ಮತ್ತು ವಿದ್ಯಾರ್ಥಿಗಳು ಹೋಗಿ ಬರಲಿಕ್ಕೆ ಬಸ್ಸಿನ ಸೌಕರ್ಯ ಇರಲಿಲ್ಲ. ಇಲ್ಲ ದೇವರ ಸಮುದ್ರಕ್ಕೆ ಹೋಗ್ಬೇಕು, ಇಲ್ಲ ದೇವರ ಸಮುದ್ರ ಗೇಟ್ಗೆ ಹೋಗ್ಬೇಕು, ಈ ಕಡೆ ಯಳಗೊಂಡಳ್ಳಿ ಗೇಟ್ಗೆ ಹೋಗ್ಬೇಕಾಗಿತ್ತು. ಇವತ್ತು ಎಲ್ಲರ ಗ್ರಾಮಸ್ಥರ ಒಂದು ಪ್ರಯತ್ನದಿಂದ ನಮ್ಮ ಶಾಸಕರ ಒಂದು ಸಮೃದ್ಧಿ ಮಂಜುನಾಥ್ರವರ ಒಂದು ಆದೇಶದ ಮೇರೆಗೆ ಇವತ್ತು ಬಸ್ ಇಲ್ಲಿಗೆ ಬಂದಿದೆ. ಈ ಒಂದು ಸಮಾರಂಭಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ನಮ್ಮ ಚಂದ್ರಾಯಪ್ಪನವರು, ಕೆ ಕೆ ಕೃಷ್ಣಪ್ಪನವರು, ಎಲ್ಲ ನಮ್ಮ ಊರಿನ ಹಿರಿಯರು ಎಲ್ಲರೂ ಆಗಮಿಸಿ, ನಮ್ಮ ಬಂಡಳ್ಳಿ ಲಕ್ಷ್ಮಣನವರು ಎಲ್ಲ ಆಗಮಿಸಿ ಬಸ್ಸಿಗೆ ಒಂದು ಚಾಲನೆ ಕೊಡೋಕೆ ಬಂದಿದ್ದೀವಿ. ತಾವೆಲ್ಲರೂ ಇದನ್ನ ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ಇವತ್ತು ಬಸ್ ಬಂದಿದ್ದು ಒಂದು ದಿವಸ ಬಸ್ ಹತ್ತೋದು, ಮಾರನೇ ದಿವಸ ಆಟೋಗಳಲ್ಲಿ ಹೊರಟೋಗೋದಾದ್ರೆ ಬಸ್ಸಿಗೆ ಅವ್ರಿಗೆ ರೆವಿನ್ಯೂ ಬರಬೇಕು. ಮುಖ್ಯವಾಗಿ ಬಸ್ ನಾವು ಅವ್ರು ಗಲಾಟೆ ಮಾಡಿ ಬಸ್ ನಮ್ಮ ಕವನು ಕಮ ಕಡ್ಡಾಯವಾಗಿ ಬಸ್ ಕಳಿಸ್ಲೇಬೇಕು ಅಂತಂದ್ರೆ ಬಸ್ಸಿಗೆ ರೆವಿನ್ಯೂ ಬರಬೇಕು.
ఈ పక్క ఈ పక్క ఆ పక్క కొంచెం.
ರೆವಿನ್ಯೂ ಕಡಿಮೆ ಆದ್ರೂ ನಮ್ಮ ಒಂದಷ್ಟು ಏನು ಡೀಸೆಲ್ ಖರ್ಚಾದ್ರೂ ಬರೋ ರೀತಿ ವ್ಯವಸ್ಥೆ ಇರಬೇಕು. ಯಾಕಂದ್ರೆ ಬಸ್ ಟೈಮ್ ಬಿಟ್ಬಿಟ್ಟು ಬಸ್ ಟೈಮ್ಗೆ ಆಟೋಗಳಲ್ಲಿ ಹೊರಟೋದ್ರೆ ಅವ್ರಿಗೆ ರೆವಿನ್ಯೂ ಬಂದಿಲ್ಲ ಅಂದ್ರೆ ಏನು ಮಾಡ್ತಾರೆ, ಒಂದು ವಾರ ಬರ್ತಾರೆ, ಒಂದು ಹದಿನೈದು ದಿವಸ ಬರ್ತಾರೆ, ಬಸ್ಸು ನಿಲ್ಲಿಸ್ಬಿಡ್ತಾರೆ. ಅವಾಗ ನಾವು ಮತ್ತೆ ಬಸ್ಸು ಅದು ಹದಿನೈದು ದಿವಸ ಬಂತು ನಿಂತೋಯ್ತು ಅನ್ನೋದು ಆಗಬಾರ್ದು. ಅದರಿಂದ ಎಲ್ಲರೂ ಏನು ತಾವು ಇವತ್ತು ಬಸ್ ಬಂದಿದೆ, ಇದು ಇನ್ನು ಹೆಚ್ಚಿಗೆ ಬಸ್ಸುಗಳು ಬೇಕಾದರೂ ಕೂಡ ಇದನ್ನು ಒಳ್ಳೆ ರೆವಿನ್ಯೂ ಬರ್ತಾದ್ರೆ ಅವರೇ ಇಲಾಖೆಯವರೇ ಮುತುವರ್ಜಿ ವಹಿಸಿ, ಯಾರ್ದು ಆವಾಗ ರೆಕಮೆಂಡೇ ಬೇಕಾಗಿಲ್ಲ. ಫಸ್ಟ್ ಸಾರಿ ಇವಾಗ ರೆಕಮೆಂಡ್ ಬೇಕಾಗ್ತದೆ, ಆಮ್ಯಾಗ ನಿಮ್ಗೆ ಯಾರಿಗೂ ರೆಕಮೆಂಡ್ ಬೇಕಾಗಿಲ್ಲ. ಇಲಾಖೆಯವರೇ ಮುತುವರ್ಜಿ ವಹಿಸಿ ಇಲ್ಲ ಊರಿಗೆ ನಾವು ಬಸ್ ಕಳಿಸಿ ನಮ್ಗೆ ಒಳ್ಳೆ ರೆವಿನ್ಯೂ ಬರ್ತದೆ, ಜನನ ಅದನ್ನು ಉಪಯೋಗಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಬಸ್ಸು ಇನ್ನೂ ಹೆಚ್ಚಿನ ಬಸ್ಸುಗಳು ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಸಂದರ್ಭದಲ್ಲಿ ಕರೆಸಿ ನಮಗೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೆ. ಎಲ್ಲ ಊರಿನ ಹಿರಿಯರಿಗೂ ಅಣ್ಣ ತಮ್ಮಂದ್ರ ಅಕ್ಕ ವಂದಿಸಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿಗೆ ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇತ್ತು. ಯಾಕಂದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಕಾರ್ಮಿಕರು ಸರ್, ಎಲ್ಲ ಕೂಲಿಗೋರು ಪಾಪ. ಇವತ್ತು ಶಾಸಕರಿಗೆ ಇವತ್ತು ನಮ್ಮ ಗ್ರಾಮಸ್ಥರ ಬೇಡಿಕೆಯನ್ನು ಇಟ್ಟು ಇವತ್ತು ಬಸ್ಸು ಮಂಜೂರು ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ರಘುಪತಿ ಹೇಳ್ದಂಗೆ ಬಸ್ ಹಾಕೋದು ಮುಖ್ಯ ಅಲ್ಲ, ಅದು ನಾವು ಉಳಿಸ್ಕೋಬೇಕು. ಅಟ್ಲೀಸ್ಟ್ ಒಂದು ಮೂವತ್ತು ನಲ್ವತ್ತು ಜನ ಹೋಗಿ ಬರ್ತಾ ಕಂಟಿನ್ಯೂ ಆಗಿ ನಿಮ್ಮ ಬಸ್ಸು ಅದು ಉಳೀತದೆ. ಅದರಿಂದ ದಯವಿಟ್ಟು ನೀವೆಲ್ಲ ಇದು ಇವತ್ತು ಏನು ನಮ್ಮ ಚಾಲನೆ ಕೊಟ್ಟಿದ್ದಾರೆ ನಮ್ಮ ರಘುಪತಿ ಅವರು, ನಿಮಗೆಲ್ಲ ಪ್ರಯಾಣಿಕರ ಶುಭಕರವಾಗಲಿ. ಈ ಬಸ್ಸನ್ನು ಹಿಂಗೆ ಮುಳು ಉಳಿಸ್ಕೊಂಡು ನೀವು ಇದು ಇದು ಹಿಂದೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅದು ಶಾಸಕ ಕೂಡ ಧನ್ಯವಾದ ಹೇಳ್ತಾ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಭಾಷಣ ಮುಗಿಸ್ತೇನೆ.
ಎರಡು ಸಾವಿರ ಮೂರನಲ್ಲಿ ನಮ್ಮ ಎಂ ಟಿ ಎಮ್ ವೆಂಕಟಪ್ಪನವ್ರು ಬಸ್ ಹಾಕಿದ್ರು. ಉದ್ಘಾಟನೆ ಮಾಡಿ ಪಾಪ ಖರ್ಚು ಮಾಡಿ ಬಸ್ ತರಿಸಿದ್ರು. ಆದರೆ ಒಂದು ವಾರ ಬಂತು. ಯಾಕೆಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಐದು ರೂಪಾಯಿ ಚಾರ್ಜಿಗೋಸ್ಕರ ಕಾಲ್ ಮಾಡ್ತೀವಿ, ಮತ್ತು ಆ ಅನುಭವಿಸೋದು ನಾವು ಗೊತ್ತಾಗೋದಿಲ್ಲ. ಆ ಏನು ನಾವು ಟಿಕೆಟ್ ತಗೊಳ್ತೀವೋ, ಇವತ್ತು ನಮ್ಮ ಮಹಿಳೆ ಎಲ್ಲ ಇದ್ದಾರೆ, ಅವ್ರಿಗೆ ಏನು ಇವತ್ತು ಆಧಾರ್ ಕಾರ್ಡ್ ಒಂದು ಇದ್ರೆ ಸಾಕು. ಆಧಾರ್ ಕಾರ್ಡ್ ಇದ್ರೆ ನಾವು ಒಂದು ಐದು ಜನ, ಕನಿಷ್ಠ ಪಕ್ಷ ಒಂದು ಐದು ಜನ ಕಿಲೋಳಿನಿಂದ ದೇವರ ಸಮುದ್ರ ಮುಲ್ಬಾಗಿಲು ಹೋಗ್ತಾರೆ ಇದ್ರೆ ಆ ಬಸ್ಸು ನಾವು ಯಾವತ್ತೂ ಶಾಶ್ವತ ಆಗುತ್ತೆ. ಯಾಕೆಂದರೆ ಆಧಾರ್ ಕಾರ್ಡ್ ಇರಲಿ ಅನ್ನೋದು, ಇಲ್ಲ ಟಿಕೆಟ್ ಕೊಡಬೇಕಾದ್ರೆ ನಮ್ಮ ಹುಡುಗರು ಏ ನಡೆಯಪ್ಪ ಅನ್ನೋ ರೋಪ್ ಹಾಕೋದು, ಅವಾಗ ಏನಾಗ್ತದೆ ಅಂತ ನಮಗೆ ಸಮಸ್ಯೆ ಬರುತ್ತೆ. ಯಾಕಂದರೆ ಇವತ್ತು ಎಮ್ ಎಲ್ ಎ ಅವರು ನಾಲ್ಕೈದು ಸತಿ ಗ್ರಾಮ ಸಭೆ ಇದು ಮಾಡಿದ ಮೇಲೆ ಮತ್ತು ಎಮ್ ಎಲ್ ಎ ಅವರು ನಾಲ್ಕೈದು ಸತಿ ಪರ್ಮಿಟ್ ಬೇಕಾ ಇಲ್ಲ ಸುಮ್ಮನೆ ಬಂದು ಹೋಗ್ಬೇಕಂದ್ರೆ, ಇಲ್ಲ ಸ್ವಾಮಿ ನಮ್ಗೆ ಪರ್ಮನೆಂಟೇ ಬೇಕು ಅನ್ನೋದಕ್ಕೆ ನಾಲ್ಕೈದು ಸತಿ ಗಲಾಟೆ, ನಮ್ಮೂರವರು ಹುಡುಗರೆಲ್ಲ ಹೋಗಿ ಗಲಾಟೆ ಮಾಡಿದ್ದಾರೆ, ನಮ್ಗೆ ಬಸ್ ಕಳಿಸೇಬೇಕು ಅಂದ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಮ್ ಎಲ್ ಎ ಒಂದು ಮಾರ್ಗದರ್ಶನದಿಂದ ಇವತ್ತು ನಮ್ಮ ಕೀಲುಹೊಳಲಿ ಗ್ರಾಮಕ್ಕೆ ಬಸ್ ಬಂದು ಹೋಗೋದು ಅದು ಶಾಶ್ವತ ಆಗಬೇಕು ಅನ್ನೋದು ನಮ್ಮೆಲ್ಲರೂ ಪ್ರಯತ್ನ. ನಮ್ಮ ಜನ ಗ್ರಾಮ, ನಮ್ಮೂರ ಗ್ರಾಮಸ್ಥರು, ನಮ್ಮ ತಾಯಂದ್ರರು, ನಮ್ಮ ಹುಡುಗರು ಎಲ್ಲ ಬಸ್ಸನ್ನು ಎತ್ತು ಇಳಿಬೇಕು ಅಂದ್ಬಿಟ್ಟು ನಮ್ಮೊಂದು ಬೇಡಿಕೆ ಅಷ್ಟೇ. ಬಿಟ್ಟರೆ ಬೇರೆ ಏನೂ ಇಲ್ಲ. ನಮಗೆ ನಮ್ಮೂರಿಗೆ ಟೈಮಿಗೆ ಒಂಬತ್ತು ಗಂಟೆಗೆ ಬಸ್ ಬರಬೇಕು. ಯಾಕಂದರೆ ಈ ಸ್ಕೂಲ್ ಮಕ್ಕಳಿಗೆ ವಾಸರ ನಮಗೂ ನಾವು ಬಸ್ಸು ಕೇಳ್ತಾ ಇರೋದು. ಮತ್ತು ಐದು ನಾಲ್ಕೂವರೆ ಮುಲ್ಬಾಗಲು ಬಿಟ್ಟರೆ ಐದು ಗಂಟೆಗೆ ನಮ್ಮ ಹಳ್ಳಿಗೆ ಬರೋ ಥರ ವ್ಯವಸ್ಥೆ ಮಾಡಬೇಕಾಗತ್ತೆ. ಇಲ್ಲ ನಮ್ಮ ಅಣ್ಣವರು, ಇಲ್ಲ ಎಮ್ ಎಲ್ ಎ ಅವರು, ನಮ್ಮ ರಾಜಣ್ಣವರು ಅದೇ ಅವಾಗ ಹೇಳಿದ್ದೀವಿ, ಅದನ್ನು ಅಷ್ಟು ಮಾತ್ರ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲರೂ ಬೇಡ್ಕೊಂಡು ಆ ಸರ್ಕಾರ ಇವಾಗ ಇವತ್ತು ಆ ಏನು ನಮ್ಮ ಸಿದ್ದರಾಮಯ್ಯವರು ಫ್ರೀ ಟಿಕೆಟ್ ಕೊಟ್ಟಿದ್ದಾರೋ ಅದನ್ನು ನಮ್ಮ ಹೆಂಗಸರು ಎಲ್ಲರನ್ನೂ ಉಪಯೋಗ ಮಾಡ್ಕೊಂಡು ಹೋಗಬೇಕು. ಮತ್ತು ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಭಾಳ ಇದು ಕೀಲುಹೊಳಿಗೆ ಬರಲೇಬೇಕು, ಆಮಳಿ ಜಾತ್ರೆಗೆ ಬರಬೇಕು ಅಂದ್ಬಿಟ್ಟು ಒತ್ತಡ ಮಾಡಿದ್ದಾರೆ. ಇವತ್ತು ಬಸ್ ಬಂದಿದೆ, ಅದನ್ನು ನಾವೆಲ್ಲ ಉಪಯೋಗ ಮಾಡ್ಕೋಬೇಕು ಅಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.
ಅಂದರೆ ಇಲ್ಲಿ ಮೊದಲು ಗ್ರಾಮಸ್ಥರ ಬೇಡಿಕೆಯಂತೆ ಆಮೇಲೆ ಶಾಸಕರು ಇದರಿಂದ ಸಡನ್ ಆಗಿ ಬಸ್ ಕಳಿಸಿದ್ರು. ಬಟ್ ಇಲ್ಲಿ ಫಾರಂ ಫಾರ್ ಆಗಿರಲಿಲ್ಲ, ಅಂದರೆ ನಮ್ಮ ಈ ರೂಟ್ದು ಒಂದು ಫಾರಂ ಫಾರ್ ಆಗಿರಲಿಲ್ಲ, ಅದಕ್ಕೆ ಸಡನ್ ಆಗಿ ನಿಲ್ಲಿಸಿದ್ರು. ಅದಕ್ಕೆ ಒರಿಜಿನಲ್ ಆಗಿ ಫಾರಂ ಫಾರ್ ಮಾಡಿ ಪರ್ಮನೆಂಟ್ ಆಗಿ ಬಸ್ ಹೋಗಬೇಕು ಅಂತ ಈಗ ಕೆಲವರೆಲ್ಲ ಅದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ರವಿಯವರು, ಆಮೇಲೆ ಕೆಲವು ಊರಿನ ಗ್ರಾಮಸ್ಥರು, ಆಮೇಲೆ ಶಂಕರಾಯಪ್ಪನವರು ಎಲ್ಲ ಲಾಸ್ಟ್ಗೆ ಶಾಸಕರ ಕಡೆಯಿಂದ ಆದೇಶ ಹೋದ್ಮೇಲೆ ಈಗ ನಮ್ಮ ಘಟಕ ವ್ಯವಸ್ಥಾಪಕರು ಎಲ್ಲನೂ ಮಾಡಿ ಇವಾಗ ಊರಿಗೆ ಪರ್ಮನೆಂಟಾಗಿ ಹೋಗಬೇಕು ಅಂತ ಬಸ್ ಕಳಿಸಿದ್ದಾರೆ. ಬಟ್ ನಾವು ಪರ್ಮನೆಂಟ್ ಆಗಿ ಕಳಿಸ್ಕೊಡೋದಕ್ಕೆ ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ನಾವು ನಡ್ಕೊಳ್ತೀವಿ. ಈ ಊರಿಗೆ ಎಲ್ರಿಗೂ ಒಳ್ಳೇದಾಗಲಿ.